ಇಷ್ಟೊಂದೆಲ್ಲ ನೀವು ಪ್ರಿಪ್ರೇಷನ್ ಬಗ್ಗೆ ಹೇಳಿದ್ರಿ, ಅದರ ನಂತರ ನಿಮಗೆ ಒಂದು ಸೀರಿಯಲ್ ಟೀಮಿಂದ ಒಂದು ಕಾಲ್ ಬರುತ್ತೆ, ಬನ್ನಿ ಆಡಿಷನ್ ಕೊಟ್ಟು ಹೋಗಿ ಅಂತ. ಸೊ ಅದ್ರ ನಂತರ ನೀವು ಬನ್ನಿ ನಾಳೆ ಬನ್ನಿ ಅಂತ ಹೇಳ್ತಾರೆ, ಬಟ್ ಎಸ್ ನೋನ ಹೇಳಿರಲ್ಲ. ಬಟ್ ಆ ಒಂದು ಸಂದರ್ಭ ಹೇಗಿತ್ತು, ಹೇಗೆ ಯಾವ ಸೀರಿಯಲ್ ಅದು ಅಂತ ನೀವೇ ಹೇಳ್ಬಿಡಿ.
ಅದು ಪುಣ್ಯವತಿ, it's my first serial. ಅಂದರೆ ಆಪರ್ಚುನಿಟಿ ಬಂದು ಆಡಿಷನ್ಗೆ ಕರೆದಿದ್ದು ಫಸ್ಟ್ ಸೀರಿಯಲ್ ಪುಣ್ಯವತಿ. ನಾನೇ ಪುಣ್ಯವತಿ ಆ್ಯಕ್ಚುಲಿ. ಸೊ ನನ್ನ ಡ್ರೀಮ್ ಇತ್ತು ಅಂದರೆ ಏನಾದರೂ ಹೇಳ್ತಾರಲ್ಲ ಈ ಕೆಲವೊಬ್ಬರು, ನಾವೇನೇ ಅಂದ್ಕೊಂಡ್ರು ತುಂಬ ಒಂದನ್ನೇ ನಾವು ತುಂಬ ಪ್ರೇ ಮಾಡ್ತಿದ್ರೆ, ಇದನ್ನು ಮಾಡಬೇಕು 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 ಅಂತ ಇದ್ದರೆ ಅದು ಖಂಡಿತವಾಗ್ಲೂ ಆಗುತ್ತೆ. ಅಂದರೆ ನೇಚರ್ ನಮಗೆ ಸಪೋರ್ಟ್ ಮಾಡುತ್ತಂತೆ. ದಟ್ ಒಂದು ಪಾಸಿಟಿವ್ ಮೈಂಡ್ ಆ್ಯಂಡ್ ಒಂದು ಡೆಡಿಕೇಶನ್ ಫೋಕಸ್ ಇಟ್ಕೊಂಡು ನಾವು ಪ್ರತಿದಿನ ನಾನು ಇದನ್ನು ಮಾಡಬೇಕು, ಅದ್ರ ಕಡೆ ಕಾನ್ಸಂಟ್ರೇಷನ್ ಮಾಡ್ತಾ ಅದ್ರ ಕಡೆ ಫೋಕಸ್ ಮಾಡಿದ್ರೆ ಆ ಕೆಲಸ ಖಂಡಿತವಾಗ್ಲೂ ಆಗುತ್ತೆ. ಅದಕ್ಕೆ ಇದೇ ಎಕ್ಸಾಂಪಲ್. ಸೊ ಆ ಥರ ಪ್ರಿಪೇರ್ ಆಗಬೇಕಾದ್ರೆ ನನಗೆ ಕಾಲ್ ಬಂತು, ಓಕೆ ಈ ಥರ ಆಡಿಷನ್ ಇದೆ ಅಂತ ಹೇಳಿದ್ರು. ನನಗೆ ಮ್ಯಾನೇಜರ್ ಕಾಲ್ ಮಾಡಿದ್ರು, ಚಾನಲಿಂದ ಇವರು ಕೋಆರ್ಡಿನೇಟರ್ಸ್ ಎಲ್ಲ ಕಾಲ್ ಮಾಡಿದ್ರು. ನನ್ಗೆ ಗೊತ್ತಾ ಅಂದರೆ ನಾನು ಇದುವರೆಗೂ ಒಂದು ಆಡಿಷನ್ ಅಟೆಂಡ್ ಮಾಡಿಲ್ಲ, ಹೇಗಿರುತ್ತೆ ಏನು ಒಂದು ಐಡಿಯಾ ಇಲ್ಲ. ಆ್ಯಂಡ್ ಅದು ಕಾಲ್ ಬಂದಿದೆಲ್ಲ ಯಾವುದೋ ಅನ್ನೋನ್ ನಂಬರಿಂದ ಕಾಲ್ ಬರುತ್ತೆ, ಅದು ನಿಜ ಅಂತ ನಾವು ಅಂದ್ಕೊಳ್ಳೋಕ್ಕಾಗಲ್ಲ, ನಂಬೋಕ್ಕಾಗಲ್ಲ, ಯಾರನ್ನೂ ನಂಬೋಕ್ಕಾಗಲ್ಲ, ಗೊತ್ತಿರೋನೇ ನಂಬೋಕ್ಕಾಗಲ್ಲ, ಇನ್ನು ಅನ್ನೋನ್ ನಂಬರ್ ಬಂದರೆ ಹೇಗೆ ನಂಬಲಿ. ಸೊ ಓಕೆ ಆಯಿತು ಅಂತ ಹೇಳ್ಬಿಟ್ಟು ಸ್ವಲ್ಪ ಹಿಂದೆ ಮುಂದೆ ನೋಡಿದೆ. ಬಟ್ ಒಂದು ಎಕ್ಸೈಟ್ಮೆಂಟ್ ಇತ್ತು, ಓಕೆ ಏ ಆಡಿಷನ್ ಕಾಲ್ ಮಾಡಿದಾರಲ್ಲ ಸೀರಿಯಲ್ಗೆ ಅನ್ನೋದು ಒಂದು ಖುಷಿ ಇತ್ತು. ಬಟ್ ಆದರೂ ಒಂದು ಕಡೆ ಭಯ ಆಗ್ತಿತ್ತು, ಇದೇನು ಇದು ಫೇಕ್ ಆರ್ ನಿಜನಾ ಅನ್ನೋದು ಒಂದಿತ್ತು. ಸರಿ ಓಕೆ, ಮತ್ತೆ ಇನ್ನೊಂದ್ಸಲ ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ಈವ್ನಿಂಗೇ ಬರಬೇಕಂತ ಹೇಳಿದ್ರು. ನಾನು ಏನಂದರೆ ಏನು ತಲೆಗೆ ಎಣ್ಣೆ ಹಚ್ಕೊಂಡು ಮಲ್ಕೊಂಡಿದ್ದೆ. ನನಗೆ ನಿದ್ದೆ ಅಂದರೆ ಸಖತ್, ಊಟ ಮಾಡು ನಿದ್ದೆ ಮಾಡು ತುಂಬ ಚೆನ್ನಾಗಿ ಮಾಡ್ತೀನಿ ಫ್ರೀ ಟೈಮಲ್ಲೆಲ್ಲ. ಸೊ ಮಲ್ಕೊಂಡಿದ್ದೆ, ಕರೆದ್ರು, ಸರಿ ಆಯಿತು ಅಂತ ಹೋದೆ. ಅಲ್ಲಿ ಹೋದ್ಮೇಲೆ ಫುಲ್ ಭಯ. ಅಂದರೆ ನಾನು ಮನೇಲಿ ಯಾರಿಗೂ ಹೇಳಿಲ್ಲ, ನಮ್ಮ ಮನೇಲಿ ಇದೆಲ್ಲ ಇಂಟ್ರೆಸ್ಟ್ ಇಲ್ಲ, ಹೋಗಬೇಡ. ಆ್ಯಂಡ್ ನಾನು ಅವಾಗ ಜಿಮ್ಗೆ ಹೋಗ್ತಿದ್ದು, ನಮ್ಮ ಮನೇಲಿ ಹೇಳ್ತಿರ್ಲಿಲ್ಲ. ನಾನು ಹೇಳ್ದಂಗೆ ವಾಕಿಂಗ್ ಹೋಗ್ತೀನಿ ಅಂತ ಜಿಮ್ಗೆ ಹೋಗ್ತಿದ್ದೆ. Because ಜಿಮ್ಗೆ ಹೋದರೆ ನೀನು ಇನ್ನೂ ಚಿಕ್ಕ ಏಜು, ಈಗಲೇ ಜಿಮ್ಮೆಲ್ಲ ಬೇಡ. ಆ್ಯಂಡ್ ಬಟ್ ನನಗೆ ನನ್ನ ಹೆಲ್ತ್ ಆ್ಯಂಡ್ ನನಗೆ ಅದ್ರ ಕಡೆ ಕಾನ್ಸಂಟ್ರೇಷನ್ ಜಾಸ್ತಿ. ನನ್ನ ನಾನು ಫಿಟ್ಟಾಗಿರಬೇಕು, ಯಾವಾಗಲೂ ಎನರ್ಜಿ ಆಗಿರಬೇಕು, ಪಾಸಿಟಿವ್ ಆಗಿರಬೇಕು, ಆ ಥರ ಮೈಂಡ್ಸೆಟ್ ನಂದು. ಸೊ that ಬಿಡ್ತಿರ್ಲಿಲ್ಲ ನಮ್ಮ ಮನೇಲಿ, ಬೇಡ ಹೋಗಬೇಡ, ಮನೇಲಿ ಕೆಲಸ ಮಾಡು ಅಂತ ಆ ಥರ ಹೇಳ್ತಿದ್ರು. ಆಮೇಲೆ ಆಡಿಷನ್ಗೆ ಹೋದಿದ್ದು ಹೋಗಿದ್ದು ಹೇಳಲಿಲ್ಲ ನಾನು. ಯಾವಾಗ ಅಂತ ಹೇಳಿದರೆ ಫಸ್ಟ್ ಡೇ ಆಯಿತು, ಸ್ವಲ್ಪ ಲೇಟ್ ಆಯಿತು, ಸರಿ ನೆಕ್ಸ್ಟ್ ಡೇನು ಬಾ ಅಮ್ಮ ಅಂತ ಹೇಳಿದ್ರು. I'm like okay, ಏನಿದು ನೆಕ್ಸ್ಟ್ ಡೇನು ಬಾ ಅಂತ ಹೇಳ್ತಿದ್ರು. ಅಲ್ಲಿ ಹೋದ್ಮೇಲೆ ಓಕೆ, ಅಲ್ಲಿ ಹೋದ್ಮೇಲೆ ಹಿಂಗಿತ್ತಂದರೆ ಅಲ್ಲೆಲ್ಲ ನೋನ್ ಫೇಸ್, ಅಂದರೆ ತುಂಬ ಆಲ್ರೆಡಿ ಸೀರಿಯಲ್ ಮಾಡಿರೋರು, ಫೇಮಸ್ ಆಗಿರೋ ಫೇಸ್ ಅವರೆಲ್ಲ ಬಂದಿದ್ರು. ಬಟ್ ಅವ್ರು ಎಲ್ಲರೂ ಮಧ್ಯೆ ನಾನು ಸೆಲೆಕ್ಟ್ ಆಗ್ತೀನಾ ಅನ್ನೋದು ನನ್ನ ಮೇಲೆ ನನಗೆ ಒಂದು ಹೋಪ್ ಇರಲಿಲ್ಲ. Because ನನಗೊಂದು ಕಾನ್ಫಿಡೆನ್ಸ್ ಲೆವೆಲ್ ಅನ್ನೋದು ಸ್ವಲ್ಪ ಕಮ್ಮಿ ಇತ್ತು ಆಗ. ಆ್ಯಂಡ್ ಅದು ಫಸ್ಟ್ ಆಡಿಷನ್ ಅಲ್ಲ, ಸೊ ನನಗೆ ಹೇಗಿರುತ್ತೆ ಅನ್ನೋದು ಒಂದು ಐಡಿಯಾ ಇರಲಿಲ್ಲ.
ಸ್ವಲ್ಪ ನನ್ನ ಮೇಲೆ ನನಗೆ ಸ್ವಲ್ಪ ನಮ್ ನಂಬಿಕೆ ಕಮ್ಮಿ ಇತ್ತು. ಅದಾದಮೇಲೆ ನೆಕ್ಸ್ಟು ನೆಕ್ಸ್ಟ್ ಡೇ ಬನ್ನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇನು ಅಮ್ಮಗೆ ಅವಾಗ ಮಾಡೆಲ್ ಆಗಿದೆ, ಅಂದರೆ ಮೇಕ್ ಓವರ್ ಶೂಟ್ಗೆಲ್ಲ ಹೋಗ್ತಿದ್ದೆ. ಸರಿ ನೆಕ್ಸ್ಟ್ ಡೇ ಏನು ಬಾ ಅಂತ ಹೇಳಿದ್ರು, ಹೋದೆ. ಲೇಟ್ ಆಯಿತು, ಟೆನ್ ತರ್ಟಿ ಲೆವೆನ್ ಆ ಥರ ಆಯಿತು. ಅಂದರೆ ಆಡಿಷನ್ ಎಲ್ಲ ಆಯಿತು, ಸರ್ರು ಮಾತಾಡಬೇಕು, ಚಾನಲಿಂದ ಫೈನಲ್ ಆಗುತ್ತೆ ಹಾಗೆ ಹೀಗೆ ಅಂತ ಹೇಳಿದ್ರು. ಸೊ ನೈಂಟಿ ಪರ್ಸೆಂಟ್ ಒಂದು ಪಾಸಿಟಿವ್ ಬರ್ತಿತ್ತು, ಓಕೆ ಏನೋ ಸೆಲೆಕ್ಟ್ ಆಗಿದೆ, ಅಲ್ಲಿ ವೈಬ್ ಆ ಥರ ಇತ್ತು, ಓಕೆ ಏನೋ ಸೆಲೆಕ್ಟ್ ಆಗಿದೆ ಹ್ಯಾಪಿ ಅನ್ನೋ ಥರ ಇತ್ತು. ಬಟ್ ತುಂಬ ಟೆನ್ಷನ್, ಯಾರನ್ನೂ ಕರ್ಕೊಂಡು ಹೋಗಲ್ಲ, ಯಾರೂ ಇಲ್ಲ, ಫಸ್ಟ್ ಟೈಮ್ ಆ ಥರ ಹೋಗಿದ್ದು, ಫುಲ್ ಭಯ ಭಯ ಆಗ್ತಿತ್ತು. ಬಟ್ ಅಲ್ಲಿನ ವಾತಾವರಣ, ಅಲ್ಲಿ ಮ್ಯಾನೇಜರ್ ಇರ್ಬೋದು, ಡೈರೆಕ್ಟರ್ಸ್ ತುಂಬ ಸಪೋರ್ಟಿವಾಗಿ ನೀನು ಆರಾಮಾಗಿ ಮಾಡ್ತೀಯಮ್ಮ ಮಾಡು, ಪ್ರೊಡ್ಯೂಸರ್ ನಂದಿನಿ ಮ್ಯಾಮ್ ಇರ್ಬೋದು, ಅವರೆಲ್ಲ ಸಪೋರ್ಟ್ ಮಾಡಿದ್ರು. ಅದಾದಮೇಲೆ ಓಕೆ ಸರ್ ಲೇಟ್ ಆಗ್ತು, ತುಂಬ ಲೇಟ್ ಆಗ್ತಿದೆ, ನಾನು ಮನೆಗೆ ಮನೇಲಿ ಏನು ಹೇಳ್ಬಿಟ್ಟು ಬಂದಿಲ್ಲ. ಸೊ ಸರ್ ಹೋಗ್ತೀನಿ ಸರ್ ಮನೆಗೆ, ಸಾರಿ ಸರ್ ಅಂತ ಹೇಳಿಬಿಟ್ಟು ಹೊರಟೆ. ತುಂಬ ದೂರ ಆಯ್ತು ಅಲ್ಲಿಂದ ಅಲ್ಲಿಗೆ. ನಾನು ಮನೆಗೆ ಹೋದಾಗ ಲೆವೆನ್ ತರ್ಟಿ ಆಯಿತು. ಫಸ್ಟ್ ಟೈಮ್ ನಾನು ಅಷ್ಟು ಲೇಟಾಗಿ ಹೋಗಿದ್ದು ಮನೆಗೆ. ನಮ್ಮಮ್ಮ ಇನ್ನೇನು ಹೊಡಿಯೋ ರೇಂಜಲ್ಲಿ ಇದ್ದರು, ಬಟ್ ಏನೋ ಒಂದು ಹೇಳಲಿಲ್ಲ. ಆಗಲೂ ನನಗೆ ಹೇಳೋಕ್ಕೆ ಧೈರ್ಯ ಇಲ್ಲ, because ಅವ್ರು ಹೇಳಿದ್ರು ನಾಳೆ ಮಾರ್ನಿಂಗ್ ಸೆವೆನ್ ತರ್ಟಿ ಸೆವೆನ್ಗೆ ನಿಮಗೆ ಕಾಲ್ ಬರುತ್ತೆ, are you selected or not ಅಂತ ಅಂತ ಹೇಳಿದ್ರು. ಸೊ ಅಲ್ಲಿವರೆಗೂ ಹೇಳೋದು ಬೇಡ, ಮ ಮೊದಲೇ ಇದಕ್ಕೆಲ್ಲ ಅಂದರೆ ಅವ್ರಿಗೊಂದು ಮಗಳು ಮಾಡ್ಬೇಕನ್ನೋದು ಇಷ್ಟ ಇದೆ, ಬಟ್ ಏನಾಗುತ್ತೋ ಅನ್ನೋದೊಂದು ಭಯ ಇರುತ್ತೆ ಪೇರೆಂಟ್ಸ್ಗೆ. ಅದು ನನ್ನ ಪೇರೆಂಟ್ಸಲ್ಲಿತ್ತು. ಸರಿ ಆಯಿತು ಅಂತ ಹೇಳಿಬಿಟ್ಟು ಸುಮ್ಮನಾದೆ. ಅದು ನೆಕ್ಸ್ಟ್ ಡೇ ಮಾರ್ನಿಂಗ್ ಏನೂ ಹೇಳಲಿಲ್ಲ, ಮಲ್ಕೊಂಡಿದ್ದು. ನೈಟೆಲ್ಲ ನಿದ್ದೆ ಬಂದಿಲ್ಲ, ಸೀರಿಯಸ್ಸಾಗಿ ನಿದ್ದೆ ಮಾಡೋದು, ಒಂದು ನಿಮಿಷನೂ ನಿದ್ದೆ ಮಾಡಿಲ್ಲ ನಾನು. ಮಾರ್ನಿಂಗ್ ಸೆವೆನ್ಗೆ ಸರ್ ಕಾಲ್ ಮಾಡಿಬಿಟ್ಟು, ಸೆವೆನ್ ಆಗಿದ ತಕ್ಷಣ ಟೈಮ್ ನೋಡ್ಕೊಂಡು ಹಿಂಗೆ ಕೂತಿದ್ದೆ. ಸರ್ ಸರ್ ಸೆವೆನ್ಗೆ ಕಾಲ್ ಮಾಡಿಬಿಟ್ಟು, ಸರ್ ಏನಾಯಿತು ಸರ್ ಏನಾಯಿತು ಸರ್, ಒಂದು ಟೆನ್ ಮಿನಿಟ್ಸ್ ಅಮ್ಮ, ಟೆನ್ ಮಿನಿಟ್ಸ್ ಆದಮೇಲೆ ಕರೆಕ್ಟಾಗಿ ಟೆನ್ ಮಿನಿಟ್ಸ್ ಸರ್ ಏನಾಯಿತು ಸರ್, ಹೇಳ್ತೀನಿ ಇರುಮ್ಮ. Then ಮತ್ತೆ ಸೆವೆನ್ ತರ್ಟಿ ಕಾಲ್ ಮಾಡಿದೆ, ಹೇಳ್ತೀನಿ ಇರು ನಾನೇ ಕಾಲ್ ಮಾಡ್ತೀನಿ ಅಂದರು. ನಾನು ಮತ್ತೆ ಕಾಲ್ ಮಾಡಿದ್ರೆ ಎಲ್ಲಿ ಬೈಸ್ಕೊಂಡ್ಬಿಡ್ತೀನಿ, ಆಮೇಲೆ ಸೆಲೆಕ್ಟ್ ಆಗಿರೋದ್ರು ರಿಜೆಕ್ಟ್ ಅಂತ ಹೇಳ್ಬಿಡ್ತಾರೆ ಅಂದ್ಬಿಟ್ಟು ಓಕೆ ಫೈನ್ ಅಂತ ಹೇಳ್ಬಿಟ್ಟು ಬಿಟ್ಟೆ. Ten forty five around call ಬಂತು. ನಮ್ಮಮ್ಮ ಬಟ್ಟೆ ವಾಶ್ ಮಾಡ್ತಿದ್ರು. ಎಷ್ಟು ಖುಷಿ, ನಮ್ಮಮ್ಮನ ಅದೆಲ್ಲ ಚೆಲ್ಬಿಟ್ಟು ಬಾವ ಅಂತ ಹೇಳ್ಬಿಟ್ಟು ಅಮ್ಮನ ಹೇಳ್ಕೊಂಡು ಫುಲ್ ಡ್ಯಾನ್ಸ್ ಮಾಡಿ, ಅಮ್ಮ ಈ ಥರ ಆಡಿಷನ್ಗೆ ಹೋಗಿದ್ದೆ. ಫಸ್ಟ್ ಸಾರಿ ಕೇಳಿದೆ, ಅಮ್ಮ I am really sorry, so first time ಲೇಟಾಗಿ ಬಂದೆ ಆ್ಯಂಡ್ ನಿಮ್ಗೆ ಸುಳ್ಳು ಹೇಳಿದೆ, I am sorry, ಈ ಥರ ಎಲ್ಲ ಇತ್ತು ಅಂತ ಹೇಳಿದೆ. ಬಟ್ ನಮ್ಮ ಅಪ್ಪಂಗೆ ಹೇಳೋ ಧೈರ್ಯ ನನಗಿರಲಿಲ್ಲ, because ಅಪ್ಪ ತುಂಬ ಅಂದರೆ ನನ್ನ ಮಗಳು ಚೆನ್ನಾಗಿರಬೇಕು, ನೀನು ಊಟ ಮಾಡ್ಕೊಂಡು ತಿನ್ಕೊಂಡು ಆರಾಮಾಗಿ ಮನೇಲಿ ಮುದ್ದಿನ ಮಗಳು ನಾನು ನಮ್ಮಪ್ಪಗೆ. ಸೊ ಭಯ ಒಂದಿರುತ್ತೆ, ಹೊರಗಡೆ ಹೋದರೆ ನನ್ನ ಮಗಳು ಹೇಗೋ ಏನೋ ಹೇಗೆ ಫೇಸ್ ಮಾಡ್ತಾಳೆ ಅನ್ನೋದೊಂದು ಭಯ ಅಪ್ಪಂದಿರಿಗೆ. ಸೊ ಆ ಥರ ಅಪ್ಪ ಬೇ ಅಪ್ಪಂಗೆ ಹೇಳೋ ಧೈರ್ಯ ಇರಲಿಲ್ಲ. ಫಸ್ಟು ಮನೆಯವ್ರಿಗೆ ಎಲ್ರಿಗೂ ಹೇಳಿ ಎಲ್ರೂ ಒಪ್ಪಿಸಿ ಎಲ್ರೂ ಕರ್ಕೊಂಡು ಬಂದೆ ಮನೆಗೆ. ನನಗೆ ಹೇಳೋ ಧೈರ್ಯ ಇಲ್ಲ, ಸೊ ನೀವೇ ಹೇಳಿ ಅಂತ ಅಪ್ಪ ಬಂದಾಗ ಫುಲ್ ಮಸ್ಕ ಮಾಡಿ ಅಪ್ಪನ ಕಾಲು ಕೆಳಗಡೆ ಕೂತ್ಕೊಂಡು ಕಾಲು ಹೊತ್ಕೊಂಡು ಫುಲ್ಲು ಮಸ್ಕ ಹೊಡಿತಿದ್ದೆ. ಅಪ್ಪ ಅವಾಗ ಏನೋ ಏನೋ ಸಮಾಚಾರ ಇದೆ ಅಂತ ಹೇಳಿದ್ರು. ಆಮೇಲೆ ಇಲ್ಲ ಅಪ್ಪ ಅಂತ ನಾನೇನು ಮಾತಾಡಿದೆ. ಆಮೇಲೆ ಎಲ್ಲರೂ ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲರೂ ಊರಿಂದ ಎಲ್ಲರೂ ಕರ್ಸ್ಬಿಟ್ಟಿದ್ದೆ, ನಮ್ಮ ಅಜ್ಜಿ ನಮ್ಮ ತಾತ ಎಲ್ಲರೂ. ಸೊ ಅಲ್ಲೇ ಹುಟ್ಟಿ ಬೆಳೆದಿದ್ದು. ಸೊ ನಾನು ಈ ಥರ ಸೆಲೆಕ್ಟ್ ಅಂದರೆ ಅವ್ರು ತುಂಬ ಖುಷಿ ಪಡ್ತಾರೆ. ಫಸ್ಟು ಮ್ಯಾಟ್ರ್ ಅವ್ರಿಗೆ ಹೇಳಿದೆ, ಅಪ್ಪ ಅಮ್ಮ ಎಲ್ರಿಗೂ ಹೇಳಿ. ಆಮೇಲೆ ಅಪ್ಪ ಒಪ್ಪಲಿಲ್ಲ, ಬಟ್ ಮನೆಯವರೆಲ್ಲ ತುಂಬ ಫೋರ್ಸ್ ಮಾಡಿ ಎಲ್ಲರೂ ಸಪೋರ್ಟ್ ಮಾಡಿ ಅಪ್ಪನ ಒಪ್ಸಿದ್ರು. ಒಪ್ಸಾದ್ಮೇಲೆ ನನ್ನ ಜರ್ನಿ ಸ್ಟಾರ್ಟ್ ಆಯಿತು.